ನಮಸ್ಕಾರ ಎಲ್ಲರಿಗೂ. ಇವತ್ತು ನನ್ನ ಗಾಡಿ ಟೈರ್ ಪಂಕ್ಚರ್ ಆಗ್ಬಿಟ್ಟಿದೆ. ಮನೆ ಇಲ್ಲಿಂದ ಎಂಟು ಕಿಲೋಮೀಟರ್ ಇರೋದು. ಸೊ ಹೇಗೆ ಹೋಗ್ತೀನೋ ನನಗಂತೂ ಗೊತ್ತಿಲ್ಲ, ಇಲ್ಲಿ ನೋಡ್ಬೋದು.
Welcome back to my channel. ಈ ವಿಡಿಯೋದಲ್ಲಿ ಟ್ಯೂಬ್ಲೆಸ್ ಟೈರ್ ಪಂಕ್ಚರ್ ಹೇಗಾಗೋದು ಅಂತ ಹೇಳ್ಕೊಡ್ತೀನಿ, ಮತ್ತು ನನ್ನ ಈ ಪಂಕ್ಚರ್ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ಸೊ ಇಲ್ಲಿ ನೋಡ್ತಾ ಇರೋದಾಗಿದ್ದರೆ ಕಂಪ್ಲೀಟ್ ಫ್ಲ್ಯಾಟ್ ಆಗಿಬಿಟ್ಟಿದೆ ಟೈರ್. ಇಲ್ಲಿ ಒಂದು ಚೂರು ಗಾಳಿ ಇಲ್ಲ. ಇದು ಟ್ಯೂಬ್ಲೆಸ್ ಟೈರ್ ಆಗಿರೋದ್ರಿಂದ ಪಂಕ್ಚರ್ ಹಾಕೋದು ತುಂಬ ಈಸಿ. ಆದರೆ ಇವಾಗ ಕರೆಕ್ಟಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೇಲೆ ಆಗಿದೆ. ಸೊ ಯಾವುದೇ ಪಂಕ್ಚರ್ ಶಾಪು ಓಪನ್ ಇರೋಲ್ಲ.
ಸೊ ಕಂಪ್ಲೀಟ್ ಫ್ಲ್ಯಾಟು. ಆದರೆ ಬೌನ್ಸ್ ಇನ್ಫಿನಿಟಿಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ, ಅದೇನಪ್ಪ ಅಂದರೆ ಡ್ರ್ಯಾಗ್ ಮೋಡ್. ಟ್ರೈ ಮಾಡೋಣ. ರೇಂಜ್ ಕೂಡ ಇಲ್ಲ ಗಾಡೀಲಿ, ಬರೀ ಐದು ಕಿಲೋಮೀಟರ್ ಇದೆ ಅದು ಇಕೋ ಮೋಡಲ್ಲಿ.
ಇನ್ನೊಂದು ಟ್ಯೂಬ್ಲೆಸ್ ಟೈರ್ನ ಹಂಗೆ ಪಂಕ್ಚರ್ ಆಗಿದ್ರೂ ಓಡಿಸ್ಕೊಂಡು ಓಡ್ಬೋದು, ಒಂದು ಐದಾರು ಕಿಲೋಮೀಟ್ರ್ ತನಕ ಆರಾಮಾಗಿ ಓಡಿಸ್ಬೋದು. ಅಂದರೆ ಫುಲ್ ಟಾರ್ ರೋಡಿದ್ರೆ ಬೆಸ್ಟ್ ಓಡಿಸೋದಕ್ಕೆ. ಈ ಥರ ಕಲ್ಲು ಮಣ್ಣು ಇರೋ ರೋಡಲ್ಲಿ ಓಡಿಸ್ಬಾರ್ದು. ಸೊ ನೈಸಾಗಿರೋ ರೋಡಲ್ಲಿ ಓಡಿಸ್ಕೊಂಡು ಹೋಗ್ಬಿಡ್ಬೋದು.
ಡ್ರ್ಯಾಗ್ ಮೋಡ್ಗೆ ಹೋಗೋಣ. ಹ್ಞೂ ಆಗ್ತಾ ಇದೆ. ಸೊ ಡ್ರ್ಯಾಗ್ ಮೋಡ್ ಕೊನೆಗೂ ವರ್ಕ್ ಆಯಿತು after long time. So puncture ಇದು ನನಗೆ ಮೊದಲನೇ ಸಲ ಆಗ್ತಾ ಇರೋದೇನಲ್ಲ, ಅಲ್ಲಿ ಆಲ್ರೆಡಿ ನಾಲ್ಕೈದು ಸಲ ಪಂಕ್ಚರ್ ಆಗ್ಬಿಟ್ಟಿದೆ. ಈ ಜಾಗಕ್ಕೂ ನನಗೂ ಇವಾಗ ಸದ್ಯಕ್ಕೆ ನಾನು Jalahalli Cross ಹತ್ರ ಇದ್ದೀನಿ. ಏನೋ ಈ ಜಾಗಕ್ಕೂ ನನಗೂ ಆಗ್ಬರಲ್ಲ. ಎರಡು ಸಲ ಗಾಡಿದು ಬ್ಯಾಟ್ರಿ ಖಾಲಿ ಆಗ್ಬಿಟ್ಟಿತ್ತು ಇದೇ ಜಾಗದಲ್ಲಿ. ಇಲ್ಲಿಂದ ಮನೆ ತನಕ ಯಾರೋ ಟೌ ಮಾಡಿದ್ರು ಅವತ್ತು. ಮತ್ತೆ ಇವತ್ತು ನೋಡಿದ್ರೆ ಇಲ್ಲಿ ಪಂಕ್ಚರ್ ಆಗ್ಬಿಟ್ಟಿದೆ ಗಾಡಿ. ಸೊ ಹೆಂಗೋ ಡ್ರ್ಯಾಗ್ ಮೋಡ್ ಇರೋದ್ರಿಂದ ಹೋಗ್ತಾ ಇದೆ, ತಳ್ಳೋ ಅವಶ್ಯಕತೆ ಇಲ್ಲ. ಮುಂದೆ ಎಲ್ಲಾದರೂ ಪೆಟ್ರೋಲ್ ಬಂಕಲ್ಲಿ ಏರ್ ಹಾಕ್ಸ್ಕೊಂಡು ಟ್ರೈ ಮಾಡ್ತೀನಿ ಹೋಗೋದಕ್ಕೆ ಮನೆ ತನಕ. ಟೈಮ್ ಬೇರೆ ಹನ್ನೆರಡು ಗಂಟೆ ಆಗ್ತಾ ಬಂತು. ಯಾವ ಪಂಕ್ಚರ್ ಶಾಪು ಓಪನ್ ಇಲ್ಲ ಇವಾಗ, ಹನ್ನೆರಡು ಗಂಟೆ ಮಧ್ಯರಾತ್ರಿ ಇವಾಗ.
ಸದ್ಯಕ್ಕೆ ನನ್ನ ಗಾಡಿ ಇದು ಎಲೆಕ್ಟ್ರಿಕ್ ಗಾಡಿ, Bounce Infinity ಅಂತ. ಈ ಗಾಡೀಲಿ ಇವಾಗ ಐದೇ ಕಿಲೋಮೀಟರ್ ರೇಂಜ್ ಇರೋದು. ನಾನು ಹೋಗಬೇಕಾಗಿರೋದು ಎಂಟು ಕಿಲೋಮೀಟ್ರ್ ಮೇಲೆ ಇದೆ. ಸೊ ಪಂಕ್ಚರ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ, ಬೇಗ ರೇಂಜ್ ಕಮ್ಮಿ ಆಗುತ್ತೆ. ಯಾಕಂದರೆ ಏರಿಲ್ಲ ಗಾಡೀಲಿ, ಸೊ ಜಾಸ್ತಿ ಪ್ರೆಷರ್ ಆಗುತ್ತೆ ಟೈರಲ್ಲಿ. ಸೊ ಒಂದು ಎರಡು ಕಿಲೋಮೀಟ್ರ್ ಹೋಗೋದು ಕಷ್ಟ ಅನ್ನೋ ಥರ ಆಗಿದೆ ಇವಾಗ. ಈ Metro station ಹಿಂದ್ಗಡೆ ಒಂದು ಪಾರ್ಕಿಂಗ್ ಸ್ಲಾಟ್ ಇದೆ. ಪಾರ್ಕಿಂಗಲ್ಲಿ ಒಬ್ಬರು ವಾಚ್ಮ್ಯಾನ್ ಇದ್ದರು. ಆ ವಾಚ್ಮ್ಯಾನ್ ಹತ್ರ ಮಾತಾಡಿಬಿಟ್ಟು ಸ್ವಲ್ಪ ಚಾರ್ಜ್ ಹಾಕೊಳ್ಳೋಣ ಗಾಡಿ ಬ್ಯಾಟ್ರಿನ ಅಂತ ಬ್ಯಾಟ್ರಿ ತೆಗೆದ್ಬಿಟ್ಟು ಚಾರ್ಜ್ ಹಾಕಿದ್ದೀನಿ.
ಈ ಎಲೆಕ್ಟ್ರಿಕ್ ವೆಹಿಕಲ್ಗಳು ತಗೊಂಡವ್ರ ಕತೆ ಎಲ್ಲ ಇದೆ ಅನಿಸುತ್ತೆ. ಅಲ್ಲಿಂದ ತಗೋದು, ಇಲ್ಲಿಂದ ತಗೋದು, ತಳ್ಕೊಂಬರೋದು, ಬರೀ ಇದೇ ಆಯಿತು. ಸದ್ಯಕ್ಕೆ ಬ್ಯಾಟ್ರಿ ಚಾರ್ಜ್ ಆಗ್ತಾಯಿದೆ.
One eternity later.
So ಹಂಗೋ ಹೆಂಗೋ ಚಾರ್ಜ್ ಮಾಡಿಕೊಂಡು ಹೆಂಗೋ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಬಂದುಬಿಟ್ಟೆ. ಸೊ puncture ಆಗಿದೆ, ಆದರೂ ಓಡಿಸ್ಕೊಂಡು ಹೋಗ್ತಾಯಿದ್ದೀನಿ.
The next day.
ಇವಾಗ ನಾನು ಅಂದ್ಕೊಂಡೆ ಯಾಕೆ ಪಂಚರ್ನ ನಾನೇ ಹಾಕ್ಬಾರ್ದಂತ. ಸೊ ಆಲ್ರೆಡಿ ಎರಡು ಮೂರು ಸಲ ನೋಡಿದ್ದೀನಿ ಹೇಗೆ ಅಂಗಡಿಯವರು puncture ಹಾಕ್ತಾರೆ ಅಂತ. ಸೊ ಅದೇ ರೀತಿ ಆ puncture ಹಾಕೋದಕ್ಕೆ ಏನೇನು ಟೂಲ್ಸ್ ಬೇಕೋ ಎಲ್ಲ ಟೂಲ್ಸು ನನ್ನ ಹತ್ರನೇ ಇದೆ. ಸೊ ಬನ್ನಿ puncture ಹಾಕೋಣ. ಫಸ್ಟು ಏರ್ ತುಂಬಬೇಕು ಟೈರ್ಗೆ. ಸೊ ಏರ್ ತುಂಬೋಕ್ಕೆ ನಾನು ಇದೊಂದು ಹ್ಯಾಂಡ್ ಪಂಪ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕಾಲಲ್ಲಿ ಒತ್ತಿ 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 ಏರ್ ತುಂಬಬೇಕು. ಸೊ puncture ನಾವು ಫಸ್ಟು ಐಡೆಂಟಿಫೈ ಮಾಡಬೇಕಂದ್ರೆ ಗಾಡಿ ಟೈರಲ್ಲಿ ಏರ್ ಇರಬೇಕು. ಸೊ ಏರ್ ಇಲ್ಲ ಅಂದರೆ puncture ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಸೊ ಇದಾದಮೇಲೆ ನಮಗೆ ಬೇಕಾಗಿರೋದು ಸೋಪ್ ವಾಟರ್. ಬರೀ ನೀರು ಹಾಕಿದ್ರೂ ಗೊತ್ತಾಗುತ್ತೆ puncture, ಬಟ್ ಸೋಪ್ ವಾಟರ್ ಇರೋದ್ರಿಂದ ಬಬಲ್ ಬರುತ್ತೆ. ಸೊ ಬಬಲ್ ಬರೋದ್ರಿಂದ ಈಸಿಯಾಗಿ ಕಂಡುಹಿಡಿಬೋದು ಎಲ್ಲಿ puncture ಆಗಿದೆ ಅಂತ. ಸೊ ಸೋಪ್ ವಾಟರ್ ಹಾಕಿ ಎಂಟೈರ್ ಟೈರ್ಗೆ ನೀರು ಹಾಕಿ ಆಮೇಲೆ ಸೋಪ್ ವಾಟರ್ ಹಾಕಿ puncture ಸ್ಪಾಟ್ ಕಂಡುಹಿಡ್ದಿದ್ದೀನಿ. ಸೊ ಇಲ್ಲಾಗಿದೆ puncture. ಇಲ್ಲೇನೋ ಮೊಳೆ ಥರ ಚುಚ್ಕೊಂಡಿದೆ, ಏನೋ ಕಬ್ಬಣ, ಅದನ್ನು ಫಸ್ಟು ತೆಗಿತಾ ಇದ್ದೀನಿ. ಸೊ ಇದೇ ನೋಡಿ puncture ಮಾಡಿರೋದು ಟೈರ್ನ. ಇದೊಂದು ಸಣ್ಣ ವಸ್ತು ಟೈರ್ನ puncture ಮಾಡಿಬಿಟ್ಟಿದೆ. ಸೊ ಇವಾಗ puncture ಹಾಕೋದು ಹೇಗೆ? ಸೊ ಫಸ್ಟ್ ಸ್ಟೆಪ್ ಬಂದುಬಿಟ್ಟು puncture ಹಾಕೋ ಟೂಲ್ಸ್ ಎಲ್ಲ ನಿಮ್ಮ ಹತ್ರ ಇರಬೇಕು. ಸೊ puncture ಹಾಕೋ ಟೂಲ್ಸನ್ನೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ವೀಡಿಯೋದಲ್ಲಿ. ಒಂದು ಟೂಲ್ ಮತ್ತು puncture ಸ್ಟ್ರಿಪ್ಸ್ ಅಥವಾ ರಬ್ಬರ್. ಸೊ ಈ ರಬ್ಬರ್ನ puncture ಟೂಲ್ ಹೋಲಲ್ಲಿ ಹಾಕೋಬೇಕು. ಒಂದು ಅರ್ಧ ಹಾಫ್ ಬರುವಷ್ಟು ಎಳೆದ್ಬಿಟ್ಟು ಈ ಥರ ಮಡಚಬೇಕು. ಸೊ ಇದಾದಮೇಲೆ ಸೊ ಆ ರಬ್ಬರಲ್ಲಿನೇ ಗಮ್ ಇರುತ್ತೆ ಆಲ್ರೆಡಿ, ಆದ್ರೂ ಇನ್ನೂ ಚೆನ್ನಾಗಿ ಟೈಟಾಗಿ ಕೂತ್ಕೊಳ್ಳಿ ಅಂತ ಇದು puncture gum, tubeless tyre puncture gum ಇದು. ಸೊ ಅಂಗಡಿಯಲ್ಲಿ ನೀವು ಕೇಳಿದ್ರೆ tubeless tyre puncture gum ಕೊಡಿ ಅಂದರೆ ಕೊಟ್ಬಿಡ್ತಾರೆ. ರಬ್ಬರ್ ಗಮ್ಮು ಆಗುತ್ತೆ. ಸೊ ರಬ್ಬರ್ ಹಾಕುವಂಥ ಗಮ್ಮು ಇದು. ಸೊ ಈ ಗಮ್ನ ಎಂಟೈರ್ puncture ರಬ್ಬರ್ ಮೇಲೆ ಹಾಕ್ತಾಯಿದ್ದೀನಿ. ಸೊ ಎಷ್ಟು ಜಾಸ್ತಿ ಹಾಕೋದೇನೋ ಅವಶ್ಯಕತೆ ಇಲ್ಲ, ಆದ್ರೂ ಎಂಟೈರ್ ಸ್ವಲ್ಪ ಜಾಸ್ತಿ ಇರಲಿ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ.
ಸೊ ಹಾಕಿದ ಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಟೈರ್ನ ಸ್ವಲ್ಪ puncture ಆಗಿರೋದು ಆಗಿರೋ ಜಾಗದಲ್ಲಿ ಸ್ವಲ್ಪ ಹೋಲ್ನ ದಪ್ಪ ಮಾಡ್ಕೋಬೇಕು. ಯಾಕಂದರೆ ಈ puncture ರಬ್ಬರ್ ಇದೆಯಲ್ಲ, ಅದು ಹೋಗ್ಬೇಕಲ್ಲ ಒಳಗಡೆ ಫಸ್ಟು. ಸೊ ಅದಾದಮೇಲೆ ಈ ಥರ ಇಟ್ಕೊಂಡು ರಬ್ಬರ್ನ ಒಳಗಡೆ ಹಾಕಿ ಮತ್ತೆ ವಾಪಸ್ ಎಳಿಬೇಕಷ್ಟೆ. ಸೊ puncture ಕಂಪ್ಲೀಟ್ ಆಗಿದೆ ಅಂತ ಅರ್ಥ, puncture ಹಾಕಿ ಆಗಿದೆ ಅಂತ ಅರ್ಥ. ಸೊ ಇಲ್ಲಿ ನಾನು ಸ್ವಲ್ಪ ಕಷ್ಟಪಡ್ತಾಯಿದ್ದೀನಿ, ಯಾಕಂದರೆ ಪ್ರೊಫೆಷ್ನಲ್ ಅಲ್ಲ ನಾನು. ಬಟ್ puncture ಏರ್ ಹೋಗೋದಂತೂ ನಿಲ್ತು, puncture ಅಂತೂ ಹಾಕಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಇನ್ನೊಂದು ಕ್ಲಿಪ್ ಹಾಕಿದ್ದೀನಿ. ಸೊ ಇಲ್ಲಿ ಬಂದುಬಿಟ್ಟು ಆ್ಯಕ್ಚುಲಾಗಿ ಅಂಗಡಿಯವರು ಹೇಗೆ puncture ಹಾಕ್ತಾರೆ ಅಂತ.
ಅದಕ್ಕೇನು ಗಮ್ಮೇನು ಹಾಕಂಗಿಲ್ವ ನೀವು?
ಇಲ್ಲ ಬ್ರದರ್, ಅಷ್ಟೇ ಬರೋದು.
ಇವ್ರು ನೋಡಿ ಪ್ರೊಫೆಷ್ನಲ್ ಆಗಿರೋದ್ರಿಂದ ಒಂದು ಸೆಕೆಂಡಲ್ಲಿ puncture ಹಾಕ್ಬಿಟ್ರು. ಸೊ puncture ಕಿಟ್ನ ನೀವು ಅಮೆಜಾನ್ನಲ್ಲಿ ಅಥವಾ ಆನ್ಲೈನಲ್ಲಿ ಇಲ್ಲ ಹೊರಗಡೆನೂ ತರಿಸ್ಬೋದು. ಜಸ್ಟ್ ಒಂದು ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಸೊ ಆ್ಯಕ್ಚುಲಿ ಹೊರಗಡೆ ನೀವು ಅಂಗಡಿಯಲ್ಲಿ puncture ಶಾಪಲ್ಲಿ puncture ಹಾಕಿಸ್ತೀನಿ ಅಂತ ಹೋದರೆ ಒಂದು ಪಂಚರಿಗೆ ನೂರು ರೂಪಾಯಿ ಹಂಗೆ ತೊಗೊತಾರೆ, ನೂರೈವತ್ತು ರೂಪಾಯಿ, ಲೈಕ್ ಇನ್ನೂರು ರೂಪಾಯಿ, ಎಂಬತ್ತು ರೂಪಾಯಿ ಆ ಥರ. ಸೊ ಇದ್ರ ಬೆಲೆ ಎಂಟೈರ್ puncture kit ಬೆಲೆನೇ ಜಸ್ಟ್ ಇನ್ನೂರು ಮುನ್ನೂರು ಹಂಗಿರುತ್ತೆ. ಸೊ ಅದಕ್ಕೆ ನೀವು puncture ಕಿಟ್ನ ಇನ್ ಕೇಸ್ ಪರ್ಚೇಸ್ ಮಾಡಬೇಕಂದ್ರೆ ಇದು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೊ ಈ ಪ್ರಾಡಕ್ಟ್ಸ್ಗಳನ್ನ ನೀವು ನೋಡ್ಬೋದು. ಸೊ ಈ ಪ್ರಾಡಕ್ಟ್ಸ್ಗಳು ಆಲ್ಮೋಸ್ಟ್ ಅವ್ರು ಯೂಸ್ ಮಾಡೋದು ಏನೇನಿದೆ ಎಲ್ಲ ಐಟಮ್ಗಳು ಬಂದ್ಬಿಡುತ್ತೆ ಇದರಲ್ಲಿ, ಇನ್ಕ್ಲೂಡಿಂಗ್ ಅ ಬ್ಯಾಗ್. ಸೊ ನೋಡಿ, ಆದರೆ ಟ್ರೈ ಮಾಡಿ, ಆಗಿಲ್ಲ ಅಂದರೆ ಹೋಗ್ಬಿಟ್ಟು ಹಾಕ್ಸ್ಕೊಳ್ಳಿ puncture ಶಾಪಲ್ಲೇ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮತ್ತೆ ಬೇರೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.